ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನು ಅಂದರೆ, ನನ್ನ ಫ್ರೆಂಡು ನಾಗವೇಣಿ ಇದ್ದಾರೆ ಅಲ್ವಾ, ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಅವ್ರ ಊರಲ್ಲಿ ಹಬ್ಬ ಇದೆ, ಹಾಗಾಗ್ಬಿಟ್ಟು ಕರೆದಿದ್ರು. ಒಂದು ವರ್ಷವೂ ನಾವು ಹೋಗಿದ್ವಿ, ಹೋದ ವರ್ಷವೂ ಹೋಗಿ ಬಂದಿದ್ವಿ ಅವ್ರ ಮನೆಗೆ. ನನಗಂತೂ ಅವ್ರ ಮನೆಗೆ ಹೋಗ್ಬೇಕಂದ್ರೆ ನನಗೆ ತುಂಬ ಇಷ್ಟ. ನನಗೆ ತುಂಬ ಯಾರ ಮನೆಗೂ ಹೋಗೋಕ್ಕೆ ನಾನು ಇಷ್ಟಪಡೋದಿಲ್ಲ. ಬಟ್ಟು ಇವರಂತೂ ಇವ್ರು ತೋರಿಸೋ ಪ್ರೀತಿ, ಅಮ್ಮ ಆಗಲಿ, ಅವ್ರ ಅಜ್ಜಿ ಆಗಲಿ, ಅವ್ರ ತಂಗಿ ಆಗಲಿ, ಅವ್ರು ಮಾತಾಡೋ ರೀತಿ, ಒಂದು ಮನೆಗೆ ಹೋಗಬೇಕು ಅಂದರೆ ಅವ್ರು ನಮಗೆ ಯಾವ ಥರ ಪ್ರೀತಿಯಿಂದ ನೋಡ್ಕೊತಾರೆ, ಯಾವ ಥರ ನಡ್ಕೊತಾರೆ ಅನ್ನೋದ್ರಲ್ಲೇ ನಮಗೆ ತುಂಬ ಇದಾಗ್ಬಿಡುತ್ತೆ. ನನಗಂತೂ ತುಂಬ ಖುಷಿ ಅವ್ರ ಊರಿಗೆ ಹೋಗ್ಬೇಕಂದ್ರೆ. ಅಲ್ಲಿ ತುಂಬ ಹೊಲ ಎಲ್ಲ ಇದೆ ಅವ್ರದ್ದು. ಅಲ್ಲೆಲ್ಲ ಹೋಗ್ಬೇಕಂದ್ರೆ ನನಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹೋದ್ವಿ ನಾವು, ಹೋಗೋಷ್ಟ್ರೊಳಗೆ 3 ಗಂಟೆ ಆಗೋಗಿತ್ತು. ಬೇಗನೆ ಹೋಗೋಣ ಅಂದರೆ ಮಕ್ಕಳನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಹೋಗೋಷ್ಟ್ರೊಳಗೆ ಲೇಟ್ ಆಗಿಬಿಡ್ತು. ಇನ್ನೇನು ಹೋಗೋಷ್ಟ್ರೊಳಗೆ 3 ಗಂಟೆ ಆಗಿತ್ತು. ಹೋಗಿದ ತಕ್ಷಣವೇ ಇನ್ನೇನು ಊಟಕ್ಕೆ ಬಡಿಸಿದ್ರು. ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಏನೇ ಅಂದರೂ ಈ ಹಳ್ಳಿ ಸೈಡ್ ಊಟ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಟನು, ಚಿಕನು ಎಲ್ಲ ಥರದ್ದು ಅಡುಗೆ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಮಾತ್ರ. ಮುದ್ದೆ, ಆಮೇಲೆ ಬೋಟಿ ಫ್ರೈ, ಮಟನ್ ಸಾರು, ಮಟನ್ ಫ್ರೈ, ಹೋಳಿಗೆ, ಚಪಾತಿ, ರೈಸು ಎಲ್ಲ ತುಂಬಾ ಟೇಸ್ಟಾಗಿತ್ತು. ತುಂಬ ಚೆನ್ನಾಗಿ ಮಾಡಿದರು ಅಡುಗೆ. ಇಷ್ಟೊಂದಂತೂ ನಾನು ತಿನ್ನೋದೇ ಇಲ್ಲ, ಎಷ್ಟೊಂದು ಹಾಕಿಟ್ಟಿದ್ದಾರೆ, ಬೇಡ ಬೇಡ ಅಂದಂಗೆ ಎಲ್ಲ ತಟ್ಟೆ ತುಂಬ ಹಾಕಿಟ್ಬಿಡ್ತಾರೆ. ಇನ್ನೇನು ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತವರೆಗೂ ಅಲ್ಲಿ ನಾವೇ ಕುಂತ್ಕೊಂಡಿದ್ವಿ, ಕುಂತ್ಕೊಂಡು ಮಾತಾಡ್ತಾ ಇದ್ವಿ. ಇಲ್ಲಿ ಹೋಗ್ಬಿಟ್ಟು ನನ್ನ ಮಕ್ಕಳು ಹೂವೆಲ್ಲ ಕಿತ್ಕೊಂಡು ಬಂದರು. ಈ ಹೂವು ನಾನು ಯಾವಾಗಲೂ ಪಾಪ ಅವ್ರ ಊರಿಗೆ ಹೋದಾಗೆಲ್ಲ ತೊಗೊಂಬಂದು ಕೊಡ್ತಾಯಿದ್ರು. ಎಣ್ಣೆ ಕಾಯಿಸೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಗಿಡದಲ್ಲಿರೋ ಹೂವೆಲ್ಲನೂ ಕಿತ್ಕೊಂಬಂದು ಕೊಟ್ಟಿದ್ರು.
ನೋಡಲ್ಲ ಪಾಪ.
ನಮ್ಮ ಸಾಧನ ಅಂತೂ ಸಾಕ್ಷಿ ಇವ್ರ ಮನೆಗೆ ಎಷ್ಟು ಸರಿ ಹೋಗಿದ್ದಾರೋ ಗೊತ್ತಿಲ್ಲ, ಅಷ್ಟೊಂದು ಚೆನ್ನಾಗಿ ನೋಡ್ಕೊತಾರೆ. ಅಮ್ಮನ ಬಿಟ್ಟು ಮಕ್ಕಳು ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೋಗಿ ಅಷ್ಟು ದಿನ ಅವ್ರು ಇರ್ತಾರೆ ಅಂದರೆ ಅವ್ರು ತೋರಿಸುವಂಥ ಪ್ರೀತಿ, ಅವ್ರು ನೋಡ್ಕೊಳ್ಳುವಂಥದ್ದು ಅಷ್ಟೊಂದು ಚೆನ್ನಾಗಿ ನೋಡ್ಕೊತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಥರ ಈಗಿನ ಕಾಲದಲ್ಲಿ ಈ ಥರ ಒಂದು ಫ್ರೆಂಡ್ ಸಿಗೋದು ನಿಜವಾಗ್ಲೂ ಲಕ್ಕಿನೇ. ಅದು ನನಗಿಂತ ನನ್ನ ಮಕ್ಕಳಿಗೆ ತುಂಬ ಲಕ್ಕಿ. ಅವ್ರನ್ನಂತೂ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ನಾನು ಇಲ್ಲ ಅಂದ್ರೂ ಸಾಕು, ಅಪ್ಪ ಅಮ್ಮ ಇಲ್ಲ ಅಂದ್ರೂ ಸಾಕು, ಅವ್ರಿಗೆ ಅಷ್ಟೊಂದು ಪ್ರೀತಿಯಿಂದ ನೋಡ್ಕೊತಾರೆ. ಇನ್ನೇನು ಬಂದ್ವಿ ನಾವು ರಿಟರ್ನ್ ಮನೆಗೆ. ಬರೋಷ್ಟ್ರೊಳಗೆ ಇವತ್ತು ನಮ್ಮ ಮೈದ್ನನು ಹೊಸ ಗಾಡಿ ತೊಗೊಂಡಿದ್ರು, ಸ್ಕೂಟಿ. ಅದಕ್ಕೆ ಮನೆ ಹತ್ರನೇ ತೊಗೊಂಬಂದರು.
ಬಂದು ಮಕ್ಕಳನ್ನ ಒಂದು ಸ್ವಲ್ಪ ಗಾಡಿ ಮೇಲೆಲ್ಲ ತಿರ್ಗಾಡಿಸ್ಕೊಂಡು ಏನೇ ಒಂದು ನಾವು ಹೊಸ ತೊಗೊತೀವಂದರೆ ತುಂಬ ಖುಷಿ ಇರುತ್ತೆ. ಮನೆಗೆ ಬಂದು ಸ್ವೀಟೆಲ್ಲ ಕೊಟ್ಟು ಗಾಡಿ ಎಲ್ಲ ತೋರಿಸ್ಕೊಂಡು ಹೋದರು. ಇದು ಮಾರನೇ ದಿನ ಬೆಳಗ್ಗೆ ಟಿಫನ್ಗೆ ಅಂತೇಳ್ಬಿಟ್ಟು ನಾನು rava dose ಮಾಡ್ಕೊಳ್ಳೋಣ, ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಟಿಫನ್ ರೆಡಿ ಮಾಡಬೇಕು ಅಲ್ವಾ. ರವಾ ದೋಸೆಗೆ ನಾನು 1 ಕಪ್ಪಷ್ಟು ಚಿರೋಟಿ ರವೆ, ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಈ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ. ಶುಂಠಿ ಹಾಕೋದ್ರಿಂದ ರವೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ತುಂಬಾ ಬೇಗನೆ ಮಾಡ್ಕೊಬೋದು ಟಿಫನ್ನು, ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಬಾಕ್ಸಿಗೆ ಕಟ್ಟಬೇಕು ಅಂದ್ರೇ ಟೆನ್ಷನ್ ಆಗಿಬಿಡುತ್ತೆ, ಏನು ಟಿಫನ್ ಮಾಡೋದು ಏನು ಅಂತ ಹೇಳ್ಬಿಟ್ಟು. ಈ ಥರ ಒಮ್ಮೆ ಮಾಡಿ ತುಂಬಾ ಚೆನ್ನಾಗಿರುತ್ತೆ ನೋಡಿ ಬಾಕ್ಸಿಗಂತೂ. ಇವಾಗ ನಾನು ರವೆ, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂದ್ಸರಿ ಇವಾಗ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲನೂ ಒಂದಕ್ಕೊಂದು ಬೆರ್ತ್ಕೊಳ್ಳೋ ಹಾಗೆ. ಫಸ್ಟಿಗೆ ಒಂದು ಸ್ಪೂನ್ ತಗೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಹಾಕಿದ ಮೇಲೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಮಗೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಏನಾದರೂ ಈ ದೋಸೆ ಬೇಕು ಅಂದರೆ ಒಂದು ಸ್ವಲ್ಪ ತುಂಬ ನೀರಂಗೆ ಮಾಡಿಕೊಂಡು ಫುಲ್ ಈ ಥರ ಶೌಟಲ್ಲಿ ಏನೂ ಹಾಕಿಲ್ದಂಗೆ ಹಂಗೆ ಒಂದು ಗ್ಲಾಸ್ ತೊಗೊಂಡು ಅದರಲ್ಲಿ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡ್ರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಸ್ವಲ್ಪ ಬಾಕ್ಸಿಗೆಲ್ವ ಕೊಟ್ಟು ಕಳಿಸ್ತಾ ಇರೋದು, ಮಧ್ಯಾಹ್ನಕ್ಕೆಲ್ಲ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಊತಪ್ಪ ಥರ ದಪ್ಪನೇ ಮಾಡ್ಕೊತಾ ಇದ್ದೀನಿ ಬಾಕ್ಸಿಗೆ ಮಕ್ಕಳಿಗೆ ಅಂತೇಳ್ಬಿಟ್ಟು. ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಯಾಗೂ ಇರುತ್ತೆ. ಮೈದಾ ಹಿಟ್ಟು ಬೇಡ ಅಂದರೆ ನಾವು ಗೋಧಿ ಹಿಟ್ಟನ್ನು ಹಾಕ್ಕೊಬೋದು. ನಾನು ಮೈದಾ ಹಿಟ್ಟು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚಿರೋಟಿ ರವೆ, ಅಕ್ಕಿ ಹಿಟ್ಟು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥ ದೋಸೆ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಈ ಮಕ್ಕಳಿಗೆ ಡೈಲಿ ಒಂದೊಂದು ಥರದ್ದು ಟಿಫನ್ ನಾವು ಬಾಕ್ಸಿಗೆ ಮಾಡಿ ಕಳಿಸೋಷ್ಟ್ರೊಳಗೆ ನಮಗೆ ಅಂತೂ ಎಷ್ಟೊಂದು ಯಾವ ಥರ ಮಾಡ್ಬೇಕನ್ನೋದೇ ಇರುತ್ತೆ. ಈ ಥರದ್ದು ಒಮ್ಮೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿತ್ತು. ಕ್ಯಾರೆಟ್ ತುರಿ, ಆಮೇಲೆ ಚಿಕ್ಕದಾಗಿಯೇ ಆದಷ್ಟು ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಚಿಕ್ಕದಾಗಿ ನಾವೆಲ್ಲ ಚಾಪ್ ಮಾಡ್ಕೊಬೇಕು. ನಾನು ಈ ಥರ ಚಾಪ್ ಮಾಡೋದ್ರೆ ಇರುತ್ತೆ ಅಲ್ವಾ, ಅದರಲ್ಲೇ ನಾನು ಈರುಳ್ಳಿ ಎಲ್ಲ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಶುಂಠಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನಾನು ಎಲ್ಲ ನೀಟಾಗಿ ಎಲ್ಲ ಹಾಕಿ ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು, ಇದನ್ನೇನು ಕಲಸಿ ಇಡಬೇಕು ಅನ್ನೋದೇನು ಇಲ್ಲ, ಇನ್ಸ್ಟೆಂಟಾಗಿ ಹಾಗೆ ಕಲಿಸ್ಬಿಟ್ಟು ಹಾಗೆ ದೋಸೆ ಹಾಕ್ಕೊಂಡ್ರೆ ಸರಿ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ ನೋಡಿಕೊಂಡು. ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಗೆ ಒಂದು ಸ್ವಲ್ಪ ಶೀತ ಇರೋದ್ರಿಂದ ನಾನು ಯಾವುದೇ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡ್ರು ಒಂದು ಸ್ವಲ್ಪ ನಾನು ಪೆಪ್ಪರ್ ಪೌಡ್ರ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಿಮ್ಗೆ ಆಪ್ಷನ್ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಲೈಟಾಗಿ ಸಕ್ಕರೆ ಹಾಕ್ಕೊಂಡಿದ್ದೀನಿ.
ಹಾಂ, ನೋಡಿ, ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹೇಳಿದೆ ಅಲ್ವಾ, ಪೆಪ್ಪರ್ ಪೌಡ್ರನ್ನ ಹಾಕ್ಕೊತಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಒಂದು ಸ್ವಲ್ಪ ಮಕ್ಕಳಿಗೆ ಡೈಜೆಷನ್ ಚೆನ್ನಾಗಾಗುತ್ತೆ. ಇದು ಒಂದು ಸ್ವಲ್ಪ ಹಿಟ್ಟು ಎಲ್ಲ ಥರದ್ದು ಹಾಕ್ತೀವಲ್ವ, ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ ಜೀರಿಗೆ ಹಾಕೋದ್ರಿಂದ. ಇದಕ್ಕೆ ಚಟ್ನಿನೇ ಬೇಕಾಗಲ್ಲ, ಹಾಗೆ ತಿನ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ, ಒಂಥರ ಮಸಾಲ ದೋಸೆ ಥರ. ಇವಾಗ ನಾನು ಒಂದು ತವಾಗೆ ಒಂದು ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಚಟ್ನಿ ಏನೂ ಮಾಡ್ಕೊತಾ ಇಲ್ಲ. ರಾತ್ರಿಯೇ ಬಂದು ಅಳಸಂದಿ ಕಾಳು ನೆನೆಸಿಟ್ಟಿದ್ದೆ. ಅಳಸಂದಿ ಕಾಳು ಸಾರು ಮಾಡಿಬಿಟ್ಟು ಇದಕ್ಕೆ ದೋಸೆ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಚಟ್ನಿಗಿಂತ ಈ ಥರ ಕಾಳು ಸಾರಿಗೆ ದೋಸೆ, ಚಪಾತಿ ಎಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗೇ ತಿಂತಾರೆ ಅವರು ಇಷ್ಟಪಟ್ಟು. ಹಾಗಾಗಿಬಿಟ್ಟೆ ನಾನು ಜಾಸ್ತಿ ಈ ಥರ ಕಾಳು ಸಾರುಗಳು ಮಾಡಿಬಿಟ್ಟೆ ಈ ಥರ ಚಪಾತಿ, ದೋಸೆ ಎಲ್ಲ ಮಾಡ್ತಾಯಿರ್ತೀನಿ. ನೋಡಿ, ಇವಾಗ ಹಿಟ್ಟು ಕಲಸಿಟ್ಟಿದ್ದೆ ಅಲ್ವಾ, ನಾನು ಏನೂ ನೆನೆಸಿಟ್ಟಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ ದೋಸೆ. ಒಂದು ಸ್ವಲ್ಪ ಊತಪ್ಪ ಥರನೇ ದಪ್ಪನೇ ಸೆಟ್ ದೋಸೆ ಥರನೇ ಹಾಕ್ತಾಯಿದ್ದೀನಿ. ತುಂಬ ತೆಳ್ಳಗೆ ಹಾಕಿಬಿಟ್ರೆ ಮಧ್ಯಾಹ್ನಕ್ಕೆಲ್ಲ ಮಕ್ಕಳಿಗೆ ತಿನ್ನೋದಕ್ಕೆ ಸರಿ ಇರೋದಿಲ್ಲ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ದಪ್ಪ ಹಾಕ್ತಿರ್ತೀನಿ. ಇಲ್ಲೇ ತಿನ್ನಬೇಕಾದ್ರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿಕೊಡ್ತೀನಿ. ಹಾಂ, ಇವಾಗ ಈ ಥರ ದೋಸೆ ಹಾಕ್ಕೊಂಡು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಸೈಡು ನೀಟಾಗಿ ಬೇಯಿಸ್ಕೊಬೇಕು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ತುಂಬ ಜನ ಮಾಡ್ತಾ ಇರ್ತಾರೆ rava dose, ಆದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾ ಇರ್ತಾರೆ. ನೀಟಾಗಿ ಎರಡು ಸೈಡು ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು, rava dose ರೆಡಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ, ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ ಈ ದೋಸೆ. ಇನ್ಸ್ಟೆಂಟಾಗೂ ಮಾಡ್ಕೊಬೋದು. ಟಿಫನ್ಗೆ ಏನೂ ಇಲ್ಲ, ರೆಡಿ ಮಾಡಿಲ್ಲ ಹಿಟ್ಟು, ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಅಂದಾಗೆ ಮಕ್ಕಳೇನಾದರೂ ದೋಸೆ ಕೇಳಿದ್ರೆ ಈ ಥರ ಇನ್ಸ್ಟೆಂಟಾಗಿ rava dose ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಎಲ್ಲ ದೋಸೆನೂ ಈ ಥರ ಮಾಡಿಕೊಂಡೆ. ನಿಮ್ಗೆ ಏನಾದರೂ ಕ್ರಿಸ್ಪಿ ಬೇಕಂದರೆ ಇದೇ ಹಿಟ್ಟಿಗೆ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಬಿಟ್ಟು ತೆಳುವಾಗಿ ಹಿಟ್ಟು ಕಲಿಸ್ಕೊಂಡು ಹಾಗೆ ಸ್ಪ್ರೆಡ್ ಮಾಡಿದ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ತೆಳ್ಳಗೆ ಬರುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆ ಮಾತ್ರ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ಇಷ್ಟೇ rava dose ಇನ್ಸ್ಟೆಂಟಾಗಿ ಹೇಗೆ ಮಾಡೋದಂತೂ ನೋಡಿದ್ರಲ್ವ. ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ಮತ್ತೆ ಯಾಕೆ ತಡ ಮಾಡ್ತೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂತು ಅಂತೇಳಿ. ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ, ಇಷ್ಟ ಆಯ್ತಂದ್ರೂ ಕಮೆಂಟ್ ಮಾಡಿ. Geetha family ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ, ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆದಷ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಂ, ಇದಕ್ಕೆ ನಾನು ಕಾಂಬಿನೇಷನ್ ಆಗಿ ನಾನು ಹಳಸಂದಿ ಕಾಳು ಸಾರು ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಅಂತೂ ರವೆ ದೋಸೆಗೂ ಆಮೇಲೆ ಹಳಸಂದಿ ಕಾಳು ಸಾರಿಗೂ ಒಳ್ಳೆ ಕಾಂಬಿನೇಷನು. ಈ ಥರ ಕಾಳು ಸಾರಿನ ಜೊತೆಗೆ ದೋಸೆ ಎಲ್ಲ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಸ್ವಲ್ಪ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಸಖತ್ತಾಗಿ ಬರುತ್ತೆ ಮಾತ್ರ.
ಒಂದು ಸ್ವಲ್ಪ ಬಾಕ್ಸಿಗೆ ಕಟ್ಟಬೇಕು ಅಂತಲೇ ನಾನು ಒಂದು ಸ್ವಲ್ಪ ದಪ್ಪನೇ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಒಂದು ಸ್ವಲ್ಪ ತೆಳ್ಳಗೂ ಮಾಡ್ಕೊಬೋದು, ಕ್ರಿಸ್ಪಿಯಾಗೂ ಮಾಡ್ಕೊಬೋದು. ನಾನು ಬಾಕ್ಸಿಗೋಸ್ಕರ ಒಂದು ಸ್ವಲ್ಪ ದಪ್ಪ ಹಾಕ್ತಾಯಿದ್ದೀನಿ. ಇವಾಗ ನಾನು ಮಕ್ಕಳು ಬಾಕ್ಸಿಗೂ ಎಲ್ಲ ರೆಡಿ ಮಾಡಿದೆ. ಎಲ್ಲಾದರೂ ಊರಿಗೆ ಹೋಗಿ ಬಂದುಬಿಟ್ವಿ ಅಂದರೆ ಒಂಥರ ಸುಸ್ತು, ಲೇಸಿನೆಸ್ ಆಗಿಬಿಡುತ್ತೆ. ನೆಕ್ಸ್ಟ್ ದಿನ ಕೆಲಸ ಮಾಡೋದಕ್ಕೆ ಸೋಂಬೇರಿತನ ಆಗಿಬಿಡುತ್ತೆ. ಅದರಲ್ಲೂ ಈ ಥರ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ರಾತ್ರಿಯೇ ಅಳಸಂದಿ ಕಾಳು, ಒಣ ಅಳಸಂದಿ ಕಾಳು ಇರುತ್ತಲ್ವ, ಅದನ್ನು ನೆನೆಸಿಟ್ಟಿದ್ದೆ. ಅದು ಆಲೂಗಡ್ಡೆ ಆಮೇಲೆ ಬದನೆಕಾಯಿ ಹಾಕಿಬಿಟ್ಟು ಸಾರು ಮಾಡಿದ್ದೀನಿ. ಸಾರಿಗೂ ಈ ದೋಸೆಗಂತೂ ತುಂಬಾ ಚೆನ್ನಾಗಿತ್ತು. ಇಷ್ಟೇ ಇವತ್ತಿಂದು ಮಕ್ಕಳಿಗೆ ಲಂಚ್ ಬಾಕ್ಸು. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all. ಮತ್ತೊಂದು ವ್ಲಾಗ್ ಒಟ್ಟಿಗೆ ನಾನು ನಿಮ್ಮೊಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.